ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ಈ rameshwaram ಕೆಫೆಯಲ್ಲಿ ನಡೆದಂತಹ ಬಾಂಬ್ ಬ್ಲಾಸ್ಟ್ ವಿಚಾರದಲ್ಲಿ congress ಬೇಕಂತಾನೆ ಚಿತ್ರ ವಿಚಿತ್ರ ಹೇಳಿಕೆಯನ್ನ ಕೊಟ್ಟು ದಿಕ್ಕು ತಪ್ಪಿಸ್ತಾ ಇದೆಯಾ? ಮುಖ್ಯಮಂತ್ರಿ siddaramaiah ನವರು ಹೇಳ್ತಾರೆ, ಮಂಗಳೂರಿನ ಕುಕ್ಕರ್ ಬ್ಲಾಸ್ಟ್ ಕೇಸಿಗೂ rameshwaram ಬ್ಲಾಸ್ಟ್ ಪ್ರಕರಣಕ್ಕೂ ಏನೂ ಸಂಬಂಧ ಇಲ್ಲ, ಅಂಡ್ ಯಾವುದೇ ರೀತಿಯಾದಂತಹ ಹೋಲಿಕೆ ಕೂಡ ಇಲ್ಲ ಅಂತ ಹೇಳ್ತಾರೆ. ಅದು dkshivakumar ಅವರು ಬಂದು ಹೇಳ್ತಾರೆ, rameshwaram ಬ್ಲಾಸ್ಟ್ ಪ್ರಕರಣಕ್ಕೂ ಮಂಗಳೂರಿನ ಕುಕ್ಕರ್ ಬಾಂಬ್ ಪ್ರಕರಣಕ್ಕೂ ಬಹಳ ಸಾಮ್ಯತೆ ಇದೆ, ನಮಗೆ ಪೊಲೀಸರು ಮಾಹಿತಿಯನ್ನ ನೀಡಿದ್ದಾರೆ ಅಂತ ಹೇಳ್ತಾರೆ. ಇನ್ನು ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಹೇಳ್ತಾರೆ, ಈ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ ಭಾಗಿಯಾಗಿರುವಂತಹ ಸಂಘಟನೆ ಯಾವುದು ಅಂತ ನಾವೀಗಲೇ ಹೇಳೋದಿಲ್ಲ. ಈ ಮೂರೂ ವರ್ಷನ್ಗಳನ್ನು ನೋಡಿದ್ರೆ ನಿಮಗೆ ಏನ್ ಅನ್ಸುತ್ತೆ? ಜನರನ್ನ, ಮಾಧ್ಯಮದವರನ್ನ, ಅದೇ ರೀತಿ ತನಿಖೆ ಮಾಡ್ತಾ ಇರೋರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅಂತ ನಿಮಗೆ ಅನ್ಸೋದಿಲ್ವಾ? ವೀಕ್ಷಕರೇ, ಶುಕ್ರವಾರ, ಮತ್ತೆ ಹೇಳ್ತಾ ಇದ್ದೀನಿ, ಶುಕ್ರವಾರ rameshwaram ಕೆಫೆ ಬಳಿ ಲೋ ಇಂಟೆನ್ಸಿಟಿ ಬಾಂಬ್ ಬ್ಲಾಸ್ಟ್ ಆಗತ್ತೆ. ಸಿಸಿಟಿವಿ ಫುಟೇಜ್ಗಳು ಹರಿದಾಡುತ್ತವೆ. ಮೊಟ್ಟ ಮೊದಲಿಗೆ ಸಂಸದ ತೇಜಸ್ವಿ ಸೂರ್ಯ ಅವರು rameshwaram ಕೆಫೆ ಅವರ ಜೊತೆ ಮಾತನಾಡಿ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಶನ್ ಅನ್ನ ತಗೊಂಡು ಟ್ವೀಟ್ ಮಾಡ್ತಾರೆ. ಏನಂತ? ಇದು ಸಿಲಿಂಡರ್ ಬ್ಲಾಸ್ಟ್ ಅಲ್ಲ, clear case of bomb blast ಅಂತ. ಇನಿಷಿಯಲಿ ಇದು ಯಾವುದೋ ಆಕಸ್ಮಿಕ ಅನ್ನೋ ಥರ ವರ್ತಿಸುವಂತ ಸರ್ಕಾರ ನಂತರ ಇದು ಬಾಂಬ್ ಬ್ಲಾಸ್ಟ್ ಹೌದು, ಇಡ್ಲಿ ತಿನ್ನೋಕ್ ಬಂದವನು ಬ್ಯಾಗ್ನಲ್ಲಿ ಬಾಂಬ್ ಅನ್ನ ಇಟ್ಟು ಹೋಗಿದ್ದಾನೆ, ಅದು ಸ್ಫೋಟ ಆಗಿದೆ ಅಂತ ಎಲ್ರಿಗೂ ಗೊತ್ತಿರುವಂತಹ ಕಥೆಯನ್ನ ಮತ್ತೆ ಮತ್ತೆ ಹೇಳುತ್ತೆ. ನಾವಿಲ್ಲಿ ಒಂದು ವಿಚಾರವನ್ನ ಗಮನಿಸಬೇಕು. ಯಾವುದೇ ಘಟನೆ ನಡೀಲಿ, ಅಲ್ಲಿ ನಮ್ಮ ರಾಜ್ಯದ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರಿಗೆ ಮಹತ್ವನೇ ಇರೋದಿಲ್ಲ ನೋಡಿ. ಲಾ ಅಂಡ್ ಆರ್ಡರ್ ಇರುವಂಥದ್ದು ಯಾರಿಗೆ? ಹೋಮ್ ಮಿನಿಸ್ಟರ್ ಕೈಯಲ್ಲಿರುವಂಥದ್ದು. ಆದ್ರೆ ಲಾ ಅಂಡ್ ಆರ್ಡರ್ ವಿಚಾರದಲ್ಲಿ ಫಸ್ಟ್ ಒಪಿನಿಯನ್ ಕೊಡುವಂಥದ್ದು ಮಾತ್ರ ಒಂದೋ dkshivakumar, ಇಲ್ಲ ಅಂದ್ರೆ priyankkharge. Parameshwar ಅವರಿಗೆ ಹೇಗಾಗಿದೆ ಅಂತ ಹೇಳಿದ್ರೆ, congress ಇಂದ ಯಾವ ಡೈರೆಕ್ಷನ್ ಬರುತ್ತೆ ಅಂತ ನೋಡ್ಕೊಂಡು ಆ ಡೈರೆಕ್ಷನ್ ಅಲ್ಲಿ ಮಾತಾಡಬೇಕು. ಒಂದು ಪ್ರಭಾವಿ ಖಾತೆಯನ್ನ ಕೊಟ್ಟು, ಒಂದು ಜವಾಬ್ದಾರಿಯುತ ಖಾತೆಯನ್ನ ಕೊಟ್ಟು, ಅನುಭವಿ ರಾಜಕಾರಣಿ ಬೇರೆ ಅವರು, ಅವರನ್ನ ಈ ತರ ಡಮ್ಮಿ ಮಾಡುತ್ತೆ congress. ಮೊನ್ನೆ pakistan ಪರ ಘೋಷಣೆ ಕೂಗಿದ್ದ ದಿನ ಕೂಡ ಆಗಿದ್ದಿದೆ. ಪರಮೇಶ್ವರ್ ಅವರು ಫಸ್ಟ್ ರಿಯಾಕ್ಷನ್ ಕೊಡುವಾಗ ಪಾಕ್ ಪರ ಘೋಷಣೆ ಕೂಗಿದ್ದು ತಪ್ಪು, ಅವರನ್ನ ಶಿಕ್ಷಿಸ್ತೀವಿ ಅಂತ ದಿಟ್ಟ ಹೇಳಿಕೆಯನ್ನು ಕೊಡ್ತಾರೆ.
ಆದ್ರೆ ಮರುದಿನದ ಹೊತ್ತಿಗೆ ಎಲ್ಲಾ ಸ್ಕ್ರಿಪ್ಟ್ ಬದಲಾಗಿ ಹೋಗಬೇಡತ್ತೆ. ಪರಮೇಶ್ವರ್ ಅವರು ಬೇರೆದೇ ಮಾತನ್ನ ಹೇಳ್ತಾರೆ. ಒಟ್ಟಾರೆಯಾಗಿ ಇಲ್ಲಿ ಸ್ಪಷ್ಟ ಏನು ಅಂತ ಹೇಳಿದ್ರೆ, dkshivakumar ಅದೇ ರೀತಿ siddaramaiah ನವರು ಸೃಷ್ಟಿ ಮಾಡುವಂತಹ ನರೇಟಿವ್ಸ್ ಏನಿದೆ ಅದನ್ನ ಫಾಲೋ ಮಾಡಬೇಕು. ಇನ್ನು ಡಿಕೆಶಿ ಹಾಗೆ siddaramaiah ನವರಿಗೆ ಬಹುಶಃ ಹೈಕಮಾಂಡ್ ಇಂದ ನರೇಟಿವ್ ರೆಡಿಯಾಗಿ ಬರುತ್ತೋ ಏನೋ ಗೊತ್ತಿಲ್ಲ. ವೀಕ್ಷಕರೇ, rameshwaram ಕೆಫೆಯ ಪ್ರಾಥಮಿಕ ಹಂತದ ತನಿಖೆಯ ನಂತರ ಇದೀಗ NIA entry ಆಗಿದೆ. ಅಧಿಕೃತವಾಗಿ ಈ ಕೇಸ್ NIA ಹೆಗಲಿಗೆ ಇರುವಂಥದ್ದು ಬಹಳ ಖಚಿತ ಆಗಿರುವಂಥದ್ದು. ಈ ಗ್ಯಾಪ್ನಲ್ಲಿ ಡಿಜೆ ಹಳ್ಳಿ ಒಬ್ಬ ಆರೋಪಿಯನ್ನ ವಶಕ್ಕೆ ತಗೊಂಡಿದ್ದು ಆಗಿದೆ. ಇಲ್ಲಿ ಮಂಗಳೂರು ಬ್ಲಾಸ್ಟ್ಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ siddaramaiah ನವರು ಹೇಳಿದ್ರು ಕೂಡ ಇಲ್ಲಿ ಹೋಲಿಕೆಗಳು ದಟ್ಟವಾಗಿ ಕಾಣಿಸ್ತಾ ಇದೆ. ಮಂಗಳೂರಲ್ಲಿ ಶಾರಿಕ್ ಅನ್ನುವಂತಹ ಉಗ್ರ ಇದೇ ರೀತಿ ಕುಕ್ಕರ್ ಬಾಂಬ್ ತಯಾರು ಮಾಡ್ಕೊಂಡು ಹೋಗ್ತಾ ಇದ್ದ. ಅದು ಲೋ ಪ್ರೆಷರ್ನಿಂದಾಗಿ ಆಟೋದಲ್ಲಿ ಸ್ಫೋಟ ಆಗತ್ತೆ. ಇಲ್ಲಾಂದ್ರೆ ಅದು ಸ್ಫೋಟ ಆಗಬೇಕಾಗಿರುವಂತಹ ಜಾಗ ಬೇರೆನೇ ಆಗಿತ್ತು. ಹಿಂದೂ ಟೆಂಪಲ್ ಕೂಡ ಶಾರಿಖ್ನ ಟಾರ್ಗೆಟ್ ಲಿಸ್ಟ್ ಅಲ್ಲಿ ಅವತ್ತು ಇತ್ತು. ಇನ್ನು ಶಾರಿಕ್ ಐಸಿಸ್ ಸೇರ್ಪಡೆಗೊಳ್ಳುವಂತಹ ತಯಾರಿಯಲ್ಲಿ ಕೂಡ ಇದ್ದ ಅನ್ನುವಂತಹ ಮಾಹಿತಿ NIA ತನಿಖೆಯಿಂದ ಬಯಲಾಗಿತ್ತು. ಇಲ್ಲಿ ಕೂಡ rameshwaram ಕೆಫೆ ಟಾರ್ಗೆಟ್ ಆಗಿರ್ಲಿಲ್ವಾ, ಅಥವಾ ಬೇರೆ ಎಲ್ಲೋ ಸಿಡಿಬೇಕಾಗಿರುವಂತಹ ಬಾಂಬ್ ಇಲ್ಲಿ ಸಿಡೀತಾ? ದೊಡ್ಡದಾಗಿ ಸಿಡಿಬೇಕಾಗಿದ್ದಂತಹ ಬಾಂಬ್ ಟುಸ್ಪಟಾಕಿ ಆಯ್ತಾ, ಅಥವಾ ರಾಮೇಶ್ವರಂ ಕೆಫೆಯಲ್ಲೇ ಬ್ಲಾಸ್ಟ್ ಮಾಡ್ಬೇಕನ್ನುವಂಥದ್ದೇ ಅಸಲಿ ಪ್ಲಾನ್ ಆಗಿತ್ತಾ? ಸಾಕಷ್ಟು ಪ್ರಶ್ನೆಗಳನ್ನ ಪ್ರಾಥಮಿಕ ಲೆವೆಲ್ ಅಲ್ಲಿ ಈ ಪ್ರಕರಣ ಹುಟ್ಟು ಹಾಕ್ತಾ ಇದೆ, ಅದಂತೂ ನಿಶ್ಚಿತ. ಆದ್ರೆ ಇದು ಬಿಸ್ನೆಸ್ ರೈವಲ್ರಿ, ವ್ಯವಹಾರಿಕ ದ್ವೇಷದಿಂದ ಮಾಡಿರುವಂತಹ ಕೃತ್ಯ ಅನ್ನುವಂಥದ್ದು ಮಾತ್ರ ಅತ್ಯಂತ ಬಾಲಿಶವಾದಂತಹ ಹೇಳಿಕೆ. ಡಿಕೆಶಿ ಅವರು ಇಂತಹ ಗಂಭೀರ ಪ್ರಕರಣದ ಬಗ್ಗೆ ಅಷ್ಟು ಲಘುವಾಗಿ ಮಾತನಾಡಿದ್ದು ತುಂಬಾ ದೊಡ್ಡ ತಪ್ಪು. ಬಹುಶಃ ಸಿಸಿಬಿ ಅಥವಾ ರಾಜ್ಯ ಸರ್ಕಾರದ ಅಡಿಯಲ್ಲೇ ವಿಚಾರಣೆ ಬೈ ಚಾನ್ಸ್ ನಡೆದರೆ ಇದನ್ನ ಬಿಸ್ನೆಸ್ ರೈವಲ್ರಿ ಅಂತ ಹೇಳಿ ಮುಗಿಸುವಂತಹ ಸಾಧ್ಯತೆನೇ ಜಾಸ್ತಿ. ಆದ್ರೆ ಸರ್ಕಾರದ ಮೇಲೆ ಸರಿಯಾಗಿ ಒತ್ತಡ ಬಂದಿರೋದ್ರಿಂದ ಈಗ NIA ಪ್ರವೇಶ ಮಾಡಿದೆ. ಈಗ ಅಸಲಿ ಅಪರಾಧಿಗಳು, ಪ್ರಕರಣದ ರೂವಾರಿಗಳು, ಇದರ ಹಿಂದಿರುವಂತಹ ಸಂಘಟನೆ ಎಲ್ಲವೂ ಕೂಡ ಒಂದೊಂದಾಗಿ ಹೊರಗೆ ಬರತ್ತೆ. ವೀಕ್ಷಕರೇ, ಈಗ ಮುಖ್ಯವಾದ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಬಾಂಬ್ ಬ್ಲಾಸ್ಟ್ ಪ್ರಕರಣದಿಂದ ಪಾಕ್ ಪರ ಘೋಷಣೆ ಪ್ರಕರಣವನ್ನ ಮುಚ್ಚಿ ಹಾಕುವಂತಹ ಪ್ರಯತ್ನ ನಡೀತಾ ಇದೆಯಾ? ಆಗ್ಲೇ ಬಂದಿರುವಂತಹ ಫಾರೆನ್ಸಿಕ್ ಲ್ಯಾಬ್ ವರದಿಯನ್ನ ತಿರುಚುವಂತಹ ಕೆಲಸ ನಡೀತಾ ಇದೆಯಾ?
ರಾಜ್ಯದ ಗಮನವನ್ನ, ವಿರೋಧ ಪಕ್ಷದ ಗಮನವನ್ನ ಬಾಂಬ್ ಬ್ಲಾಸ್ಟ್ ಕಡೆ ಹೋಗೋ ಹಾಗೆ ಮಾಡಿ FSL report ಅನ್ನ ತಿರುಚೋದಕ್ಕೂ ಅಥವಾ ಪ್ರಕರಣದಲ್ಲಿ ತಮ್ಮವರಿಗೆ ಕ್ಲೀನ್ ಚಿಟ್ ಕೊಡೋದಕ್ಕೆ ಪ್ಲಾನ್ ನಡೀತಾ ಇದೆಯಾ? ಒಟ್ಟಾರೆಯಾಗಿ ನೋಡೋದಾದ್ರೆ ರಾಜ್ಯ ಸರ್ಕಾರ ಟೋಟಲಿ ಇಡೀ ರಾಜ್ಯವನ್ನ ಕನ್ಫ್ಯೂಸ್ಡ್ ಸ್ಥಿತಿಗೆ ತಗೊಂಡು ಹೋಗ್ತಾ ಇರುವಂತದ್ದು ಮಾತ್ರ ಖಚಿತವಾಗಿ ಕಾಣ್ತಾ ಇದೆ. ವಿರೋಧ ಪಕ್ಷಕ್ಕೂ ಯಾವ ಇಶ್ಯೂ ಎತ್ಕೋಬೇಕು ಅಂತ ಗೊತ್ತಾಗದೇ ಇರೋ ಹಾಗೆ, ಯಾವುದಕ್ಕೆ ಪ್ರಯಾರಿಟಿಯನ್ನು ಕೊಡಬೇಕು ಅಂತ ಗೊಂದಲ ಆಗೋ ಹಾಗೆ ಮಾಡಿ ಸರ್ಕಾರ ತಮಾಷೆಯನ್ನ ನೋಡ್ತಾ ಇದೆಯಾ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ವಿರೋಧ ಪಕ್ಷ ಮುಖ್ಯವಾಗಿ ಮಾತಾಡಬೇಕಾಗಿದ್ದಂಥದ್ದು ರಾಜ್ಯದ ಬರ ಪರಿಸ್ಥಿತಿ ಬಗ್ಗೆ, ಅದರ ನಂತರ ಆರ್ಥಿಕ ದಿವಾಳಿ ಬಗ್ಗೆ. ಅದು ಸೀರಿಯಸ್ ಇಶ್ಯೂಗಳು ಆಗಿದ್ದವು. ಆದರೆ ಈಗ ಸರ್ಕಾರ ಅವೆರಡರಿಂದ ದಿಕ್ಕನ್ನು ತಪ್ಪಿಸಿ ಬೇರೆ ಬೇರೆ ಕಡೆ ಗಮನವನ್ನು ಸೆಳೆಯೋದ್ರಲ್ಲಿ ಯಶಸ್ವಿ ಆಗ್ತಾ ಇದೆ. ವಿಧಾನಸಭಾ ಚುನಾವಣೆ ಟೈಮಲ್ಲಿ ಬಜರಂಗ ದಳದ ಇಶ್ಯೂವನ್ನ ಇಟ್ಕೊಂಡು ಆಟವನ್ನ ಆಡಿ ಬಿಜೆಪಿಯನ್ನ ದಿಕ್ಕು ತಪ್ಪಿಸಿದ್ದು ನಿಮಗೆ ನೆನಪಿದೆ ಅಲ್ವಾ? ಈಗಲೂ ಕೂಡ congress ಅದೇ ಮಾದರಿಯಲ್ಲಿ ಸ್ಟ್ರಾಟಜಿಯನ್ನ ಮಾಡ್ತಾ ಇದೆ ಅನ್ನುವಂಥ ಅನುಮಾನ ಮಾತ್ರ ಬರ್ತಾ ಇದೆ. ನಿಮಗೇನು ಅನ್ನಿಸ್ತಾ ಇದೆ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.